ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ SSLC ಸಮಾಜ ವಿಜ್ಞಾನದಲ್ಲಿ ನಿಮ್ಮ ಸರಣಿ ಪೂರ್ವ ಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಗೆ ತಯಾರಿಯಾಗಲಿ ಅಂತ ನಾಲ್ಕನೇ ಮಾಡೆಲ್ ಸೆಟ್ ಕ್ವಶನ್ ಪೇಪರನ್ನು ವಿತ್ ಕೀ ಆನ್ಸರ್ ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಇದಕ್ಕಿಂತ ಮುಂಚೆ 3 ಮಾಡೆಲ್ ಕ್ವಶನ್ ಪೇಪರನ್ನು, 2 ಬೋರ್ಡ್ದವರು ಬಿಟ್ಟಿರ್ತಕ್ಕಂಥ ಕ್ವಶನ್ ಪೇಪರನ್ನು, ಗುರಿ 80ರ ವಿಡಿಯೋಗಳನ್ನು ಹಾಕಿದ್ದೀವಿ, ಅವೆಲ್ಲವುಗಳನ್ನು ನೋಡ್ಬೋದು. SSLCಯ ಕಂಪ್ಲೀಟ್ ಸೋಷಿಯಲ್ ಸೈನ್ಸನ್ನು ಪ್ರತಿ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿದ್ದೀವಿ, ಅವುಗಳನ್ನು ಸಹಿತ ತಪ್ಪದೆ ನೋಡಿ ಅಂತ ಹೇಳ್ತಾ, ಎಲ್ಲಕ್ಕಿಂತ ಮೊದಲಿಗೆ ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೆ ಒಂದು ಶೇರ್. ನೀವು ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ಚಾನಲ್ನ ವಾಟ್ಸಪ್ ಚಾನಲ್ ಅದ, ಜೊತೆಗೆ ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳ ಲಿಂಕನ್ನು ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಅವುಗಳಿಗೆ ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ. ಫಸ್ಟ್ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ, ಭಾರತ ಭಾರತೀಯರಿಗಾಗಿ ಎಂದು ಪ್ರತಿಪಾದಿಸಿದವರು ಕೇಳಿದರು, ದಯಾನಂದ ಸರಸ್ವತಿ ಅನ್ನೋದು ಸರಿಯಾದ ಉತ್ತರ. ಇನ್ನು ಮುಸ್ಲೋನಿ ಸ್ಥಾಪಿಸಿದ ಪಕ್ಷ ಕೇಳಿದ್ರು, ಅದು ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷ ಅನ್ನೋದು ಸರಿಯಾದ ಉತ್ತರ. ವಿಶ್ವಸಂಸ್ಥೆ ಅಸ್ತಿತ್ವಕ್ಕೆ ಬಂದ ವರ್ಷ ಕೇಳಿದರೆ 24ನೇ ಅಕ್ಟೋಬರ್ 1945 ಅನ್ನೋದು ವಿಶ್ವಸಂಸ್ಥೆ ಅಸ್ತಿತ್ವಕ್ಕೆ ಬಂದಿದ್ದು. ಒಬ್ಬ ಚಿತ್ರಕಲಾಗಾರನು ತನ್ನ ಮನ ಸಂತೋಷಕ್ಕಾಗಿ ಚಿತ್ರ ಬಿಡಿಸೋದ್ರಲ್ಲಿ ತಲ್ಲೀನನಾಗಿದ್ದಾನೆ. ಹಾಗಾದರೆ ಇದು ಯಾವ ಥರದ ದುಡಿಮೆ ಅಂತ ಕೇಳಿದರೆ ಇದು ಸಂಭಾವನೆ ರಹಿತ ದುಡಿಮೆ. ಇನ್ನು ಹೆಣ್ಣು ಭ್ರೂಣ ಹತ್ಯೆ ಪರಿಣಾಮ ಅಂದರೆ ಅದು ಲಿಂಗ ಅಸಮತೋಲನ ಉಂಟು ಮಾಡ್ತದ. ಇನ್ನು ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಅಂತ ಏಕೆ ಕರೀತಾರಂತ ಕೇಳಿದರೆ ಅದು ಹೆಚ್ಚು ಹತ್ತಿಗಿರಣಿಗಳನ್ನು ಹೊಂದಿರೋದ್ರಿಂದ ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. ಇನ್ನು ಹಸಿರು ಕ್ರಾಂತಿಯ ಲಾಭ ಬಡ ರೈತರಿಗೂ ತಲುಪಲು ಸಾಧ್ಯವಾಗುವ ಕ್ರಮ ಯಾವುದು ಅಂತ ಕೇಳಿದರೆ ಸಹಾಯಧನ ಅಂದರೆ ಸಬ್ಸಿಡರಿ ವ್ಯವಸ್ಥೆ ಅಂತಕ್ಕದ್ದನ್ನು ಉತ್ತರ. ಇನ್ನು ರಾಜೀವ ಭವಿಷ್ಯದಲ್ಲಿ ತನ್ನ ಮಗಳ ಉನ್ನತ ವ್ಯಾಸಂಗದ ವೆಚ್ಚಕ್ಕಾಗಿ ಪ್ರತಿ ತಿಂಗಳು ಹಣವನ್ನು ಉಳಿತಾಯ ಮಾಡಲು ಬಯಸ್ತಾನೆ. ಆತನು ತೆರೆಯಬೇಕಾದ ಸೂಕ್ತವಾದ ಬ್ಯಾಂಕ್ ಖಾತೆ ಕೇಳಿದ್ರು ಆವರ್ತ ಠೇವಣಿ ಖಾತೆ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಇನ್ನು ಒಂದು ಮಾರ್ಕ್ಸಿನ ಪ್ರಶ್ನೆಗೆ ಹೋಗೋಣ. ಭಾರತೀಯರನ್ನ ಒಡೆದು ಆಳಲು 1909ರ ಭಾರತೀಯ ಪರಿಷತ್ ಕಾಯ್ದೆ ಬ್ರಿಟಿಷರಿಗೆ ಸಹಕಾರಿಯಾಯಿತು, ಸಮರ್ಥಿಸಿರಿ ಅಂತ ಕೇಳಿದ್ರು. ಇದೇನು ಮಾಡ್ತಪ್ಪ ಅಂದ್ರೆ ಪ್ರಾಂತಗಳಲ್ಲೂ ಶಾಸನಸಭೆಗಳ ಸದಸ್ಯರ ಸ್ಥಾನ ಹೆಚ್ಚಿಸಿತು, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ಕೊಟ್ಟಿತು, ಪ್ರತ್ಯೇಕ ಚುನಾವಣಾ ಮತಗಟ್ಟೆ ವ್ಯವಸ್ಥೆಯನ್ನು ಜಾರಿ ಮಾಡಿತು ಅನ್ನೋದು ಉತ್ತರದಿಂದ ಬರೀಬೇಕು. ಇನ್ನು 1953ರಲ್ಲಿ ಫಜಲ್ ಅಲಿ ಆಯೋಗ ಏಕೆ ರಚನೆ ಮಾಡಿದರು? ಈ ಭಾಷಾವಾರು ಪ್ರಾಂತ್ಯಗಳ ರಚನೆಗಾಗಿ ಪೊಟ್ಟಿ ಶ್ರೀರಾಮುಲು 58 ದಿನಗಳ ಉಪವಾಸ ಸತ್ಯಾಗ್ರಹವನ್ನು ನಡೆಸಿ ಹಸು ನೀಗಿದ ನಂತರ ಈ ಬೇಡಿಕೆ ತೀವ್ರ ಸ್ವರೂಪವನ್ನು ಪಡಿತದ. ಆ ಕಾರಣಕ್ಕಾಗಿ ಫಜಲ್ ಅಲಿ ಆಯೋಗವನ್ನು ನೇಮಕವನ್ನು ಮಾಡ್ತಾರೆ. ಇನ್ನು ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು? ವುಡ್ರೋ ವಿಲ್ಸನ್ ಅವರು. ಇನ್ನು ಡಾಕ್ಟರ್ ಶಿವರಾಮ್ ಕಾರಂತರು ಕೈಗಾ ಅಣು ವಿದ್ಯುತ್ ಸ್ಥಾವರದ ಸ್ಥಾಪನೆ ವಿರುದ್ಧ ಏಕೆ ಚಳವಳಿ ಮಾಡ್ತಾರೆ? ಇಲ್ಲಿ ಕೈಗಾ ಅಣುಶಕ್ತಿ ಸ್ಥಾವರ ಸ್ಥಾಪನೆಯಾದದಿಂದ ಅರಣ್ಯನಾಶ, ಅಣು ವಿಕಿರಣದಿಂದ ಪರಿಸರ ಮಾಲಿನ್ಯ ಮುಂತಾದ ದುಷ್ಪರಿಣಾಮಗಳಿಂದ ಜೀವ ಪ್ರಭೇದಗಳ ಮೇಲೆ ಹಾನಿಕಾರಕ ಪರಿಣಾಮ ಬೀರಿತು. ಆ ಕಾರಣಕ್ಕಾಗಿ ಕೈಗಾ ವಿರೋಧಿ ಚಳವಳಿಯನ್ನು ನಡೆಸಿದರು ಅಂತ ಬರೀಬೇಕು. ಇನ್ನು ಪೆಟ್ರೋಲಿಯಂ ಅನ್ನು ದ್ರವರೂಪದ ಚಿನ್ನ ಅಂತ ಏಕೆ ಕರೀತಾರೆ ಕೇಳಿದರೆ ಅದು ಶಾಂತಿ ಮತ್ತು ಯುದ್ಧ ಕಾಲಗಳೆರಡಲ್ಲೂ ಅಮೂಲ್ಯವಾದದ್ದು. ಸಾಫ್ಟ್ವೇರ್ ತಂತ್ರಜ್ಞಾನ ಪಾರ್ಕ್ಗಳನ್ನು ಏಕೆ ಸ್ಥಾಪಿಸಿದ್ರು ಅಂತ ಕೇಳಿದರೆ ಸಾಫ್ಟ್ವೇರ್ ಉದ್ಯಮದ ಬೆಳವಣಿಗೆಯನ್ನು ಪ್ರೋತ್ಸಾಹಿಸಲು, ರಫ್ತನ್ನು ಉತ್ತೇಜ ಮಾಡಲಿಕ್ಕೆ. ಇನ್ನು ಪ್ರಗತಿಪರ ತೆರಿಗೆ ನೀತಿ ಕೇಳ್ತಾ ಇದ್ದಾರೆ. ಇಂಪಾರ್ಟೆಂಟ್ ಅದನ್ನು ನೋಡ್ಕೊಂಡೋಗಿ.
ಶ್ರೀಮಂತರು ಬಳಸುವ ಸರಕು ಮತ್ತು ಸೇವೆಯ ಮೇಲಿನ ಹೆಚ್ಚಿನ ತೆರಿಗೆಯನ್ನು ಮತ್ತು ಸಾಮಾನ್ಯ ಜನರು ಬಳಸುವ ಸರಕು ಸೇವೆಗಳ ಮೇಲೆ ಕಡಿಮೆ ತೆರಿಗೆಯನ್ನು ವಿಧಿಸ್ತಾರೆ. ಈ ರೀತಿ ತೆರಿಗೆ ವಿಧಿಸುವಲ್ಲಿ ಅನುಸರಿಸುವ ನೀತಿಗೆ ಪ್ರಗತಿಪರ ತೆರಿಗೆ ನೀತಿ ಅಂತ ಕರೀತಾರೆ. ನೋಡಿ, ಶ್ರೀರಂಗನ್ನ 2 ಕೋಟಿ ರೂಪಾಯಿ ಮೌಲ್ಯದ ಕಾರನ್ನು ಖರೀದಿ ಮಾಡ್ತಾನೆ. ಕೆಲವು ತಿಂಗಳ ನಂತರ ಅದರಲ್ಲಿ ಉತ್ಪಾದನಾ ದೋಷ ತಿಳಿತದ. ಕಾರಿನ ಕಂಪನಿಯವರು ಕಾರನ್ನು ಬದಲಿಸಿಕೊಂಡು ಅಥವಾ ಸರಿಪಡಿಸಲಿಕ್ಕೆ ನಿರಾಕರಣೆ ಮಾಡ್ತಾರೆ. ಆಗ ರಂಗಣ್ಣ ದೂರು ಸಲ್ಲಿಸಬೇಕಾದ ಗ್ರಾಹಕ ವೇದಿಕೆ ಕೇಳಿದರೆ ರಾಜ್ಯ ಆಯೋಗ ಅನ್ನೋದು ಉತ್ತರ. 2 ಮಾರ್ಕ್ಸ್ ಕ್ವಶನ್, ಗೋವಾ ಪೋರ್ಚುಗೀಸರಿಂದ ಹೇಗೆ ಮುಕ್ತ ಮಾಡ್ತಾರೆ? ಪೋರ್ಚುಗೀಸರ ಆಡಳಿತವನ್ನು ನಡೀತಾ ಇತ್ತು. ಭಾರತಕ್ಕೆ ಸೇರಬೇಕೆಂದು ನಿರಂತರ ಚಳವಳಿ ಮಾಡ್ತಾರೆ. ಗೋವಾ ತೆರವುಗೊಳಿಸಬೇಕೆಂದು ಆದೇಶ ಮಾಡ್ತಾರೆ. ಪೋರ್ಚುಗೀಸರು ಹೆಚ್ಚಿನ ಸೈನ್ಯನ ತರಿಸ್ತಾರೆ. ಚಳವಳಿ ದಮನ ಮಾಡ್ತಾರೆ. 1955ರಲ್ಲಿ ಸತ್ಯಾಗ್ರಹಿಗಳಿಂದ ವಿಮೋಚನಾ ಹೋರಾಟ ನಡೀತದ. 1961ರಲ್ಲಿ ಭಾರತದ ಸೈನ್ಯದಿಂದ ವಶವನ್ನು ಪಡಿಸ್ತಾರೆ ಅನ್ನೋದು ಉತ್ತರ. ಪ್ರಶ್ನೆ 18, ಯುರೋಪಿನಲ್ಲಿ ಸರ್ವಾಧಿಕಾರದ ಉದಯವಾಗಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರು. ಉಗ್ರ ರಾಷ್ಟ್ರೀಯತೆ, ಜರ್ಮನಿ ಮೇಲೆ ಹೇರಲಾದ ಯುದ್ಧ ನಷ್ಟ ಪರಿಹಾರ, ನಿರುದ್ಯೋಗ ಬಡತನ ಬೆಳವಣಿಗೆ ಕುಸಿತ, ಜರ್ಮನ್ ಕೈಗಾರಿಕೋದ್ಯಮಿಗಳು ತಮ್ಮ ಲಾಭಕ್ಕಾಗಿ ಬಳಸಿಕೊಂಡಿದ್ದು ಅನ್ನೋದು ಉತ್ತರ. 1919ರ ಭಾರತ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವುವು? ಅದು ವಸಾಹತುಶಾಹಿತ್ವಕ್ಕೆ ವಿರೋಧ ಮಾಡ್ತದೆ, ಸಾಮ್ರಾಜ್ಯಶಾಹಿತ್ವಕ್ಕೆ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ಅಲಿಪ್ತ ನೀತಿ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಪ್ರಥಮ ಆದ್ಯತೆ, ನಿಶಸ್ತ್ರೀಕರಣಕ್ಕೆ ಬೆಂಬಲ ಅನ್ನೋದು ಉತ್ತರ ಇತ್ತು. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಉದ್ದೇಶಗಳನ್ನು ಕೇಳಿದಾರ. ಅದು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸುಭದ್ರತೆಯನ್ನು ಕಾಪಾಡ್ತದೆ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಮೈತ್ರಿ ಮಾಡ್ತದೆ, ಮಾನವನ ಮೂಲಭೂತ ಹಕ್ಕುಗಳ ಬಗೆಗೆ ನಂಬಿಕೆ ಕೊಡ್ತದೆ, ಅಂತಾರಾಷ್ಟ್ರೀಯ ಮಟ್ಟದ ಸಮಸ್ಯೆಗಳಿಗೆ ಅಂತಾರಾಷ್ಟ್ರೀಯ ಸಹಕಾರದಿಂದ ಪರಿಹಾರ ಕೊಡ್ತದೆ, ಅಂತಾರಾಷ್ಟ್ರೀಯ ಮಟ್ಟದ ನ್ಯಾಯ ಹಾಗೂ ಒಡಂಬಡಿಕೆಗಳ ಷರತ್ತುಗಳಿಗೆ ಮನ್ನಣೆ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಸೌಹಾರ್ದತೆಯ ಕೇಂದ್ರವಾಗಿ ಅದು ಕೆಲಸ ಮಾಡ್ತದೆ. ಅಪ್ಪಿಕೋ ಚಳವಳಿ ಬಗ್ಗೆ ವಿವರಿಸಲಿಕ್ಕೆ ಕೇಳಿದ್ದಾರೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಗ್ರಾಮದ ರೈತರು ನಡೆಸ್ತಾರೆ. 1983ರಲ್ಲಿ ನಡೀತದೆ. ಗುತ್ತಿಗೆದಾರರು ಮರ ಕಡಿಲಿಕ್ಕೆ ಬರ್ತಾರೆ. ರೈತರು ಮರಗಳನ್ನು ಅಪ್ಪಿಕೊಳ್ಳೋದ್ರ ಮೂಲಕ ಪ್ರತಿಭಟನೆ ಮಾಡ್ತಾರೆ. ಮರಗಳ ಕಳ್ಳ ಸಾಗಾಣಿಕೆ ತಪ್ಪಿಸೋದು, ಗಿಡ ಮರ ಬೆಳೆಸೋದು, ಪರಿಸರದ ಮಹತ್ವ ಜನರಿಗೆ ಅರಿವು ಮೂಡಿಸೋದು ಅಪ್ಪಿಕೋ ಚಳವಳಿಯ ಮುಖ್ಯ ಅಂಶ. ಇನ್ನು ಬಾಲ್ಯ ವಿವಾಹದ ದುಷ್ಪರಿಣಾಮಗಳನ್ನು ಕೇಳಿದ್ದಾರೆ. ಇದು ಮಕ್ಕಳ ಸರ್ವತೋಮುಖ ಬೆಳವಣಿಗೆಯನ್ನು ಕುಂಠಿತ ಮಾಡ್ತದೆ, ಪ್ರಶ್ನಿಸುವ ಸ್ವಾತಂತ್ರ್ಯವನ್ನು ಕಳೆದುಕೊಳ್ತಾರೆ, ಮಕ್ಕಳ ಮೇಲೆ ಅತಿಯಾದ ದೌರ್ಜನ್ಯ, ನಿರ್ಲಕ್ಷ್ಯ, ಹಿಂಸೆ ಆಗ್ತದೆ, ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆ, ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾಗುವ ಸಂಭವ ಕೂಡ ಹೆಚ್ಚು, ಯಾವುದೇ ಸಾಮಾಜಿಕ ಭದ್ರತೆಯೇ ಇಲ್ಲ. 21ನೇ ಪ್ರಶ್ನೆ, ಪರ್ಯಾಯ ಪ್ರಸ್ಥಭೂಮಿಯು ಆರ್ಥಿಕವಾಗಿ ಹೆಚ್ಚು ಪ್ರಾಮುಖ್ಯತೆ ಪಡೆದಿದೆ ಹೇಗೆ? ಇಲ್ಲಿ ಅಪಾರವಾದ ಖನಿಜ ಸಂಪನ್ಮೂಲಗಳಿದಾವೆ, ನದಿಗಳು ಜಲಪಾತ ಇರೋದ್ರಿಂದ ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲ ಅಂತ ಬರಿಬೇಕು. ಇನ್ನು ಶಕ್ತಿ ಸಂಪನ್ಮೂಲಗಳ ಕೊರತೆಯ ನಿವಾರಣೆಗೆ ಸೂಕ್ತ ಕ್ರಮಗಳನ್ನು ತಿಳಿಸ್ಲಿಕ್ಕೆ ಹೇಳಿದ್ದಾರೆ. ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳನ್ನು ಬಳಕೆ ಮಾಡೋದು, ಜಲ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಪ್ರಾಮುಖ್ಯತೆ, ಬದಲಿ ಸಂಪನ್ಮೂಲದ ಬಳಕೆ, ಅಸಾಂಪ್ರದಾಯಿಕ ಶಕ್ತಿ ಸಂಪನ್ಮೂಲಗಳ ಬಳಕೆಗೆ ಮಹತ್ವ, ಶಕ್ತಿ ಸಂಪನ್ಮೂಲಗಳನ್ನು ಮಿತವಾಗಿ ಬಳಸೋದು, ನಿರುಪಯುಕ್ತ ವಸ್ತುಗಳ ಬಳಕೆ ಅನ್ನೋದು ಉತ್ತರದಲ್ಲಿ ಬರಬೇಕು.
ಇನ್ನು ಗ್ರಾಮೀಣ ವಸತಿ ಯೋಜನೆಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದ್ದಾರೆ. ಇಂದಿರಾ ಆವಾಸ್ ಯೋಜನೆ, ಅಂಬೇಡ್ಕರ್ ವಾಲ್ಮೀಕಿ ವಸತಿ ಯೋಜನೆ, ಆಶ್ರಯ ವಸತಿ ಯೋಜನೆ, ಬಸವ ಯೋಜನೆ, ಸುವರ್ಣ ಗ್ರಾಮೋದಯ ಯೋಜನೆ. ಉದ್ಯಮಿಯ ಕಾರ್ಯಗಳನ್ನು ಕೇಳಿದ್ದಾರೆ. ಯೋಜನೆ, ಉತ್ಪಾದನಾಂಗಗಳನ್ನು ಸಂಯೋಜಿಸೋದು, ಉತ್ಪಾದಿಸುವ ವಸ್ತು ಮತ್ತು ಉದ್ಯೋಗದ ಬಗ್ಗೆ ನಿರ್ಧಾರ ಮಾಡೋದು, ಸಮಂಜಸವಾಗಿ ಎಲ್ಲ ಅಂಶಗಳನ್ನು ಸಂಯೋಜಿಸೋದು, ಹೊಸ ಹೊಸ ವಿಧಾನಗಳನ್ನು ರೂಢಿಗೆ ತರೋದು ಅಂತಕ್ಕಂಥದ್ದು ಅಂಶ. ಹಣಕಾಸಿನ ಆಯವ್ಯಯ ನಿಭಾಯಿಸೋದು, ಕಷ್ಟ ನಷ್ಟ ಮತ್ತು ಅನಿಶ್ಚಿತತೆಯನ್ನು ಎದುರಿಸೋದು, ವ್ಯಾಪಾರದ ಮಾರ್ಗವನ್ನು ತಿಳಿಸಿ ಕಾರ್ಯಗತವನ್ನು ಮಾಡೋದು. 3 ಮಾರ್ಕ್ಸ್ ಕ್ವಶನ್, ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು. ಕಾರಣಗಳಲ್ಲಿ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ, ಕಪ್ಪು ಕೋಣೆ ದುರಂತ. ಪರಿಣಾಮಗಳಲ್ಲಿ ಭಾರತೀಯರಲ್ಲಿದ್ದ ಅನೈತಿಕತೆ, ಅಸಂಘಟನೆ ಪ್ರದರ್ಶನ, ಮೀರ್ ಜಾಫರ್ ಬಂಗಾಳದ ನವಾಬನಾದ, ಕಂಪನಿ ಬಂಗಾಳದಲ್ಲಿ ವ್ಯಾಪಾರದ ಹಕ್ಕನ್ನು ಪಡಿತದ, ಮೀರ್ ಜಾಫರ್ 17 ಕೋಟಿ 70 ಲಕ್ಷ ರೂಪಾಯಿ ನೀಡ್ತಾನೆ ಅನ್ನೋದು ಇತ್ತು. ಇನ್ನು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಕೇಳಿದ್ದಾರೆ. ಈ ಭಾರತೀಯ ರಾಜ ಬ್ರಿಟಿಷ್ ಸೈನಿಕ ತುಕಡಿಯನ್ನು ಇಟ್ಟುಕೊಳ್ಬೇಕು, ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚ ಭರಿಸಬೇಕು, ರೆಸಿಡೆಂಟರ ನೇಮಕ, ಅನುಮತಿ ಇಲ್ಲದೆ ಯುರೋಪಿಯನ್ನರ ನೇಮಕ ಇಲ್ಲ, ಯುದ್ಧ ಮತ್ತು ಸಂಧಾನಕ್ಕೆ ಗವರ್ನರ್ ಜನರಲ್ನ ಸಮ್ಮತಿ, ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಕೊಡಬೇಕು ಅನ್ನೋದು ಇತ್ತು. ಇನ್ನು ಬ್ರಿಟಿಷ್ ಕಾಲದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಭಾರತದಲ್ಲಿ ಬೇರು ಬಿಡಲು ಆರಂಭಿಸಿತು, ಸಮರ್ಥಿಸಿ ಅಂತ ಕೇಳಿದ್ದಾರೆ. ದಿವಾನಿ ಹಕ್ಕು ಬ್ರಿಟಿಷರಿಗೆ ದ್ವಿ ಆಡಳಿತ ಪದ್ಧತಿ ಜಾರಿಗೆ, ದಿವಾನಿ ಅದಾಲತ್ ಎಂಬ ನಾಗರಿಕ ನ್ಯಾಯಾಲಯ, ನಿಜಾಮತ್ ಅದಾಲತ್ ಎಂಬ ಅಪರಾಧ ನ್ಯಾಯಾಲಯ, ಹಿಂದೂಗಳಿಗೆ ಹಿಂದೂ ಧರ್ಮಶಾಸ್ತ್ರದ ಗ್ರಂಥದ ಮೇಲೆ ನ್ಯಾಯ ನಿರ್ಣಯ, ಮುಸ್ಲಿಮರಿಗೆ ಶರಿಯತ್ ಕಾನೂನಿನ ಮೇಲೆ ನ್ಯಾಯದಾನ. ನಾಗರಿಕ ನ್ಯಾಯಾಲಯಗಳು ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ನಡೀತಿತ್ತು. ಅಪರಾಧ ನ್ಯಾಯಾಲಯಗಳು ಕಾಜಿಯವರ ಅಧೀನದಲ್ಲಿ ಇತ್ತು. ಇನ್ನು ಅನಿಬೆಸೆಂಟರ ಸಾಮಾಜಿಕ ಸುಧಾರಣಾ ಚಟುವಟಿಕೆ ಕೇಳಿದರೆ ಭೇದ ಭಾವವಿಲ್ಲದ ವಿಶ್ವ ಭ್ರಾತೃತ್ವದ ನಿರ್ಮಾಣ, ವೈಚಾರಿಕತೆಯ ತುಲನಾತ್ಮಕ ಅಧ್ಯಯನ, ಪ್ರಕೃತಿ ನಿಯಮ ಹಾಗೂ ಮಾನವನ ಸುಪ್ತ ಶಕ್ತಿಗಳ ಪತ್ತೆ. ಅನಿಬೆಸೆಂಟರು ಥಿಯೋಸಫಿಕಲ್ ಸೊಸೈಟಿಯ ಕಾರ್ಯಚಟುವಟಿಕೆಯನ್ನು ಭಾರತದಲ್ಲಿ ಆರಂಭಿಸಿದರು. ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನ, ಸಮಾನತೆ ಮತ್ತು ವಿಶ್ವ ಸೋದರತೆ ವೃದ್ಧಿ, ಸ್ವಾತಂತ್ರ್ಯ ಚಳವಳಿಗೆ ಬೆಂಬಲ, ನ್ಯೂ ಇಂಡಿಯಾ ಪತ್ರಿಕೆ, ಹೋಮ್ ರೂಲ್ ಚಳವಳಿ, ಕಾಂಗ್ರೆಸ್ ಅಧಿವೇಶನದಲ್ಲಿ ಅಧ್ಯಕ್ಷೆ ಕೂಡ ಆಗಿದ್ದರು. ಪ್ರಶ್ನೆ 28, ಜಾಗತಿಕ ಆರ್ಥಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ IMF ಶ್ರಮಿಸುತ್ತಿದೆ, ಸಮರ್ಥಿಸಿರಿ. ಇದು 1945ರಲ್ಲಿ ಆರಂಭವಾಗ್ತದೆ. ಮುಖ್ಯ ಕಚೇರಿ ವಾಷಿಂಗ್ಟನ್ನಲ್ಲದ. ಆರ್ಥಿಕ ಸಮಸ್ಯೆಗಳ ಪರಿಹಾರ, ವಿಶ್ವ ವಾಣಿಜ್ಯ ವ್ಯವಹಾರದ ಬೆಳವಣಿಗೆ, ಆರ್ಥಿಕ ಸ್ಥಿರತೆ, ಉತ್ತಮ ವಿದೇಶಿ ಪಾವತಿಯ ಸಮತೋಲನ, ಆಡಳಿತ ಮಂಡಳಿ, ಕಾರ್ಯನಿರ್ವಹಣಾ ನಿರ್ದೇಶಕ ಮಂಡಳಿ, ಆಡಳಿತ ನಿರ್ದೇಶಕರಿರ್ತಾರೆ, ಗುಣಮಟ್ಟ ಮತ್ತು ಪಾರದರ್ಶಕತೆ, ವಿವಿಧ ರಾಷ್ಟ್ರಗಳ ಕೇಂದ್ರ ಬ್ಯಾಂಕು, ಆರ್ಥಿಕವಾಗಿ ಮುಂದುವರಿದ ಹಾಗೂ ಹಿಂದುಳಿದ ರಾಷ್ಟ್ರಗಳ ಪರಸ್ಪರ ಸಂಬಂಧ ಬೆಸೆಯುವುದು ಅಂತ ಬರ್ತದೆ. ಇನ್ನು ನಿರುದ್ಯೋಗ ಸಮಸ್ಯೆ ನಿವಾರಣೆಯ ಪರಿಹಾರೋಪಾಯಗಳು ಅಂತ 29ನೇ ಪ್ರಶ್ನೆ 3 ಅಂಕಕ್ಕೆ ಕೇಳಿದ್ದಾರೆ. ಇದು ಜನಸಂಖ್ಯಾ ನಿಯಂತ್ರಣ ಕ್ರಮ ಆಗಬೇಕು, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ಕೊಡಬೇಕು, ಕೃಷಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ, ಶೈಕ್ಷಣಿಕ ಸುಧಾರಣಾ ಯೋಜನೆ, ಪಂಚವಾರ್ಷಿಕ ಯೋಜನೆ, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ, ಗ್ರಾಮೀಣ ಅಭಿವೃದ್ಧಿ ಯೋಜನೆ, ಉದ್ಯೋಗ ಖಾತರಿ ಯೋಜನೆ.
ಪ್ರಶ್ನೆ 30, ಇತ್ತೀಚೆಗೆ GPS ವ್ಯವಸ್ಥೆ ಮಾರ್ಗಸೂಚಿ ಮತ್ತು ಪಾತ್ ಫೈಂಡರ್ ಆಗಿ ಹೆಚ್ಚಿನ ಮಹತ್ವ ಪಡೆದುಕೊಂಡಿದೆ, ದೃಢೀಕರಿಸಿ. ಇದು ಪ್ರಾಕೃತಿಕ ವಿಕೋಪಗಳ ಸ್ಪಷ್ಟ ಸ್ಥಾನವನ್ನು ಗುರುತಿಸ್ತದ, ಅರಣ್ಯ ಮತ್ತು ಪರ್ವತ ಚಾರಣ ಮಾಡೋರಿಗೆ ಅನುಕೂಲ, ಸೈನಿಕರು, ವೈಮಾನಿಕರು, ಮೀನುಗಾರರಿಗೆ ಸರಿಯಾದ ಮಾರ್ಗ ತೋರಿಸ್ತದ, ಸಾರಿಗೆ ನಿರ್ವಹಣೆಯಲ್ಲಿ ಬಳಕೆ, ಇದು ನಗರಗಳಲ್ಲಿ ಮನೆ ಬಾಗಿಲ ಸೇವೆ ಕೊಡೋ ಸಂಸ್ಥೆಗಳ ಜೀವಾಳ, ಗೂಗಲ್ ಮ್ಯಾಪ್ನಂಥ ವ್ಯವಸ್ಥೆಗೆ ಇದು ಅನುಕೂಲ. ಯಾವುದು? GPS. ಇನ್ನು ದೇಶದಲ್ಲಿ ಅರಣ್ಯಗಳನ್ನು ಹೇಗೆ ಸಂರಕ್ಷಿಸಬಹುದು ಅಂತ ಕೇಳಿದ್ದಾರೆ. ಇಲ್ಲಿ ಕಾಡ್ಗಿಚ್ಚು ಉಂಟು ಮಾಡುವ ಘರ್ಷಿತ ಮರ ತೆಗೆಯೋದು, ಅರಣ್ಯದ ಮರಗಳಿಗೆ ತಗುಲುವ ರೋಗದ ನಿಯಂತ್ರಣ, ಸಸಿ ನೆಡೋದು, ಬೀಜ ಹರಡಿಸೋದು, ಕಾನೂನು ಬಾಹಿರವಾಗಿ ಮರ ಕಡಿಯೋದನ್ನು ನಿಯಂತ್ರಿಸೋದು, ಅರಣ್ಯಗಳಲ್ಲಿ ಸಾಕು ಪ್ರಾಣಿಗಳ ಮೇಯಿಸುವಿಕೆ ನಿಯಂತ್ರಣ, ಸಾರ್ವಜನಿಕ ಮರ ನೆಡಲು ಪ್ರೋತ್ಸಾಹಿಸೋದು, ರಕ್ಷಣೆಗೆ ಪ್ರೇರೇಪಿಸೋದು ಸಾಮಾಜಿಕ ಅರಣ್ಯದ ಯೋಜನೆ. ಇನ್ನು ಭೂಕಂಪದ ಕಾರಣ ಮತ್ತು ಮುನ್ನೆಚ್ಚರಿಕಾ ಕ್ರಮಗಳು ಕೇಳಿದ್ದಾರೆ. ಕಾರಣಗಳಲ್ಲಿ ಶಿಲಾಫಲಕಗಳ ಚಲನೆ, ಮ್ಯಾಗ್ಮಾ ಸರಿಯೋದು, ನಗರೀಕರಣ, ಅರಣ್ಯನಾಶ, ಅಣೆಕಟ್ಟು ನಿರ್ಮಾಣ, ಗಣಿಗಾರಿಕೆ. ಮುನ್ನೆಚ್ಚರಿಕೆ ಕ್ರಮಗಳಲ್ಲಿ ಬಹು ಅಂತಸ್ತಿನ ಕಟ್ಟಡದ ನಿಷೇಧ, ಕಟ್ಟಡಗಳನ್ನು ಹಗುರವಾದ ವಸ್ತುಗಳಿಂದ ನಿರ್ಮಿಸೋದು, ಕಟ್ಟಡದ ಸ್ಥಿತಿಸ್ಥಾಪಕತ್ವ ಗುಣ ಹೊಂದುವಂತೆ ನಿರ್ಮಾಣ, ಜನರಿಗೆ ತಿಳುವಳಿಕೆ, ಶೀಘ್ರ ವೈದ್ಯಕೀಯ ಸೇವೆ ಅಂತಕ್ಕಂಥದ್ದು ಇತ್ತು. ಇನ್ನು ಮುಂದಿನ ಪ್ರಶ್ನೆ ಸಾರ್ವಜನಿಕ ಹಣಕಾಸಿನ ಮಹತ್ವ. ಇದು ಕೂಡ ಅಂಶಗಳನ್ನು ನೋಡ್ಕೊಡ್ರಿ. ಇಷ್ಟು ನೀವು ಏನು ಮಾಡ್ಬೋದು, ಅಂಶಗಳನ್ನು ಬರೆದ್ರೆ ನಿಮಗೆ 4 ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂದರೆ ಕೊಡ್ತಾರೆ. ಸಾರ್ವಜನಿಕ ಹಣಕಾಸಿನ ಮಹತ್ವ. ಮೋಸ್ಟ್ ಇಂಪಾರ್ಟೆಂಟ್, ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ವಿಕೇಂದ್ರೀಕರಣದ ಹಿನ್ನೆಲೆಗಳನ್ನು ಕೇಳ್ತಾರೆ. ಇದು ಕೂಡ 3 ಅಂಕ ಮತ್ತು 4 ಅಂಕದಲ್ಲಿ ನಿಮ್ಮ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಒಂದು 10 ಅಂಶಗಳನ್ನು ನೀವು ಬರಿಬೇಕು. ಇನ್ನು ಬ್ಯಾಂಕ್ ಖಾತೆ ತೆರೆಯುವುದು ಹೇಗೆ ಅಂತ ಕೇಳಿದರು, ಅದರ ಹಂತಗಳನ್ನು ಕೇಳಿದ್ದಾರೆ. ಖಾತೆ ನಿರ್ಧಾರ, ಅಧಿಕಾರಿ ಸಂಪರ್ಕ, ಪ್ರಸ್ತಾವನಾ ಅರ್ಜಿ, ಪರಿಚಿತರ ಉಲ್ಲೇಖ, ನಮೂನೆ ತುಂಬೋದು, ಅಧಿಕಾರಿಗೆ ಕೊಡೋದು, ಪ್ರಾರಂಭಿಕ ಠೇವಣಿಯನ್ನು ಮಾಡೋದು. ಇನ್ನು ಗ್ರಾಹಕ ನ್ಯಾಯಾಲಯಕ್ಕೆ ದೂರು ಸಲ್ಲಿಸುವ ಬಗ್ಗೆ ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್, ಅದನ್ನು ಕೂಡ ತಾವುಗಳು ನೋಡ್ಕೊಡ್ರಿ. ಇನ್ನು ಲಾಸ್ಟ್ 4 ಮಾರ್ಕ್ಸಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಇಂದಿಗೂ ನಾಡಿಗೆ ಆದರ್ಶ ಪ್ರಿಯಳಾಗಿದ್ದಾಳೆ ಅಂತ ಕೇಳಿದರೆ ಇವು 4 ಪಾಯಿಂಟ್ಗಳನ್ನು ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಾಗಿತ್ತು. Very most important. ಇನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲಗಂಗಾಧರ ತಿಲಕರ ಪಾತ್ರ ಕೇಳಿದ್ದಾರೆ. ಇದು ಕೂಡ ಬಾಲಗಂಗಾಧರ ತಿಲಕರ ಪಾತ್ರವನ್ನು ತಿಳಿಸ್ತಕ್ಕಂಥ ಅಂಶಗಳು ಇಂಪಾರ್ಟೆಂಟ್ ಇತ್ತು. ಇನ್ನು 1857ರ ದಂಗೆಗೆ ಆಡಳಿತಾತ್ಮಕ ಕಾರಣಗಳು ಮತ್ತು ಸೈನಿಕ ಕಾರಣಗಳು. ಇವು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮ್ಮ ಪರೀಕ್ಷೆಗಳಲ್ಲಿ ಕೂಡ ಬಂದೇ ಬರೋ ಪ್ರಶ್ನೆ. ಇನ್ನು ಸಾಕ್ಷರತೆ ವೃದ್ಧಿ ಮಾಡಲಿಕ್ಕಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಅವುಗಳು ಕೂಡ ನೀವೇನು ಮಾಡಬೇಕು, ಒಂದು 8 ಕಾರ್ಯಕ್ರಮಗಳನ್ನು ಬರೆದ್ರೆ ಅಂಕಗಳನ್ನು ಕೊಡ್ತಾರೆ. ಇನ್ನು ಕೃಷಿ ಅಥವಾ ವ್ಯವಸಾಯದ ವಿಧಗಳನ್ನ ಕೇಳಿದ್ದಾರೆ. ಮುಖ್ಯವಾಗಿರ್ತಕ್ಕಂಥ ಸಾಂದ್ರ ಬೇಸಾಯ, ಜೀವನಾಧಾರ ಬೇಸಾಯ, ವಾಣಿಜ್ಯ, ಮಿಶ್ರ, ತೋಟಗಾರಿಕಾ ಬೇಸಾಯಗಳನ್ನು ಅವುಗಳ ಅರ್ಥ ಮತ್ತು ಉದಾಹರಣೆಗಳನ್ನು ಕೊಡಬೇಕು. ಲಾಸ್ಟ್ ಭಾರತದ ನಕ್ಷೆಯಲ್ಲಿ ರಾಷ್ಟ್ರೀಯ ರಾಜಧಾನಿ, ಕೊಂಕಣ್ ತೀರ, ಭಾರತದ ಉದ್ದವಾದ ಅಣೆಕಟ್ಟು ಸಿಲ್ಚಾರ್ಗಳನ್ನು ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಇದು ರಾಷ್ಟ್ರೀಯ ರಾಜಧಾನಿ ಪ್ರದೇಶ ಸಿಲ್ಚಾರದ, ಭಾರತದ ಉದ್ದವಾದ ಅಣೆಕಟ್ಟದ, ಇದು ಕೊಂಕಣ್ ತೀರದ. ಇದನ್ನು ಕೂಡ ನಿಮಗೆ ಗೊತ್ತಿರಲಿ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ.